Punith Cooking Channel ಗೆ ಸ್ವಾಗತ. ಇವತ್ತು ನಾನು ರೈಸ್ ಯಾವ ರೀತಿ ಮಾಡೋದು ಕುಕ್ಕರಲ್ಲಿ ಅಂತ ನಾನು ತೋರಿಸ್ಕೊಂಡು ಕೊಡ್ತೀನಿ ಫ್ರೆಂಡ್. ಬನ್ನಿ ಯಾವ ಬನ್ನಿ ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಉದ್ದುದ್ರಾಗೆ ಅನ್ನ ಕುಕ್ಕರಲ್ಲಿ ಯಾವ ಯಾವ ರೀತಿ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಈ ಲೋಟದಲ್ಲಿ ನಾನು ಎರಡು ಲೋಟ ಅಕ್ಕಿ ತೊಗೊತಾ ಇದ್ದೀನಿ. ಇವಾಗ ನಾನು ಲೋಟ ಹಾಕ್ಕೊತಾ ಇದ್ದೀನಿ, ಎರಡು ಲೋಟ ಹಾಕ್ಕೊಂಡಿದ್ದೀನಿ. ಈಗ ತೊಳ್ಕೊತೀನಿ ಇದನ್ನು ನಾನು ತೊಳ್ಕೊತಾ ಇದ್ದೀನಿ ನೀಟಾಗಿ. ನೋಡಿ, ಈಗ ನೀರು ಹಾಕ್ತಾಯಿದ್ದೀನಿ. ಇದರಲ್ಲಿ ನಾಲ್ಕು ಲೋಟ ನೀರು ಹಾಕ್ತಾಯಿದ್ದೀನಿ. ನಾನು ಈ ಲೋಟದಲ್ಲಿ ನಾಲ್ಕು ಲೋಟ ಹಾಕ್ಕೊಂಡಿದ್ದೀನಿ ನೀರು. ನಾನು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅಕ್ಕಿ ನೆನಿಲಿ ಫಸ್ಟು ಒಂದು ಹತ್ತು ನಿಮಿಷ ಅಕ್ಕಿ ನೆನಿಬೇಕು. ಈಗ ನೆಂದಿದೆ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಎರಡು ವಿಸಿಲ್ ಆಗಲಿ ಫ್ರೆಂಡ್. ಇದು ಈಗ ಒಂದು ಹತ್ತು ನಿಮಿಷ ಐದು ನಿಮಿಷ ನೆನೆಸಿದ್ದೀನಿ ನಾನು. ನೆನೆಸಿರೋದು ಒಂದು ಎರಡು ವಿಸಿಲ್ ಆಗಿದ್ರೆ ಅನ್ನ ಆಗುತ್ತೆ. ಈಗ ಅನ್ನ ಒಬ್ಬರು ಅನ್ನ ಮಾಡೋಕೆ ಬರಲ್ಲ ಫ್ರೆಂಡ್, ಅವ್ರಿಗೆ ನಾನು ತೋರಿಸ್ತಾ ಇರೋದು. ಎಸ್ ಮ್ಯಾಮ್, ಬ್ಯಾಚುಲರ್ಗೆಲ್ಲರಿಗೂ ಸಪ್ಲೈ ಮಾಡ್ಕೊಳಕ್ಕೆ ಬರಲ್ಲ. ಕುಕ್ಕರಲ್ಲಿ ನಾನು ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ನೋಡಿ ಫ್ರೆಂಡ್, ಎಲ್ಲ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿ. ನೋಡಿ, ಅನ್ನ ಇದಾಗಿದೆ. ಇದು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಉದ್ದುದ್ರಕ್ಕಾಗಿದೆ ಫ್ರೆಂಡ್. ಇದು ನಾನು ಸರ್ವ್ ಮಾಡ್ತೀನಿ ಇವಾಗ. ನಾನು ಸಣ್ಣ ಇದು ಸಣ್ಣಕ್ಕಿ ತೊಗೊಂಡಿರೋದು ನಾನು, ಬಿಲ್ಟ್ ರೈಸು. ನೋಡಿ ಫ್ರೆಂಡ್, ಇದಾಗಿದೆ. ಇದು ಅನ್ನ ಇಷ್ಟು ಉದ್ದುದ್ರಕ್ಕೆ ಬಂದಿದೆ ನೋಡಿ. ನೋಡಿ, ನೀವು ಟ್ರ ನಿಮ್ಮ ನೀವು ಮಾಡಿ ಫ್ರೆಂಡ್, ನೀವು ಟ್ರೈ ಮಾಡಿ. ಎಲ್ಲರಿಗೂ ಇವಾಗ ಬ್ಯಾಚುಲರ್ಸ್ಗೆಲ್ಲ ಅನ್ನ ಮಾಡೋಕ್ಕೆ ಬರಲ್ಲ ಒಬ್ಬರಿಗೆ. ನನ್ನ ಮಗನಿಗೆ ಅನ್ನ ಮಾಡಿ ಅನ್ನ ಮಾಡೋಕ್ಕೆ ಬರಲ್ಲ. ನಾವು ಹೊರಗಡೆ ಹೋದಾಗ ನಾವು ಈಗ ಅನ್ನ ಮಾಡೋಕ್ಕೆ ಕಲ್ತಂಗೆ ಆಗುತ್ತೆ ಅವ್ರಿಗೂ.